ಬಸಮಂಟಿ ಬಂದಿದ್ರಲ್ಲ ಊರಿಗೆ ಹೋಗಿ ಇವತ್ತು ಬಜ್ಜಿ ಮಾಡ್ತೀನಿ ಒಂದಿಷ್ಟಂತೆ ಬಜ್ಜಿ ಮಾಡಿದ್ಲು. ಈಗ ನಾವು ಇದನ್ನು.
ಹ್ಮ್ ಎಲ್ಲೈತ್ ಬಾಲ್ ತೋರ್ಸ, ಎಲ್ಲಿ ಬಾಲ್ ತೋ ಬಾಲ್ ಎಲ್ಲಿ ತೋರ್ಸ. ಅಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಬೆಳಗಿಂದ ಇದು ಕಾಣತೈತೆ ಅಂದ್ರೆ ಕೆಂಪಗ. ಇದ್ರಾಗ ಯಾಕೋ ರೌಂಡ್ ಕಾಣವಲ್ದು. Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಈಗ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ವ್ಲಾಗ ಸ್ಟಾರ್ಟ್ ಮಾಡೀನಿ. ಬಾಲ್ ಎಲ್ಲೈತಿ? ನಮ್ಮ ಶ್ರೀ ಏನೈತಿ ಎದ್ದಾನ. ಎದ್ದ ತಕ್ಷಣನೇ ಹೊರಗಡೆ ಕರ್ಕೊಂಡ್ಬಂದು ಕರ್ಕೊಂಬಂದು ಇಲ್ಲಿ ಉಚ್ಚಿ ಒಳಗ ಪ್ಯಾಂಟ್ ಕಳನ ಸ್ವಲ್ಪ ಕೆಮ್ಮಕತ್ತಾನಂತ ಹೇಳಿ ಬೆಳ್ಳುಳ್ಳಿ ಕಟ್ಟೀನಿ ಇಲ್ಲಿ. ಹ್ಞೂ ಎಲ್ಲೈತ್ ಬಾಲ್ ತೋರ್ಸ, ಎಲ್ಲಿ ಬಾಲ್ ತೋ ಬಾಲ್ ಎಲ್ಲಿ ತೋರ್ಸ. ಅಲ್ಲಿ ನೋಡ್ರಿ ಫ್ರೆಂಡ್ಸ, ಎಷ್ಟು ಚಂದ ಬೆಳಗಿಂದ ಇದು ಕಾಣತೈತೆ ಅಂದ್ರೆ ಕೆಂಪಗ. ಇದ್ರಾಗ ಯಾಕೋ ರೌಂಡ್ ಕಾಣವಲ್ದು. ಹಾ, ಮಸ್ತ್ ಕಾಣತೈತಿ ನೋಡ್ರಿ ಕೆಂಪ. ಮೊಬೈಲ್ದಾಗ ಅಷ್ಟು ಕಾಣವಲ್ದದು, ನಮಗ್ ನೋಡಾಕ್ ಮಾತ್ರ ಕೆಂಪ ಕಾಣತ್ತ, ಸುತ್ತು ವೈಟ್ ಐತಿ. ಇದ್ರೊಳಗೆ ಏನೈತಿ ವೈಟ್ ಅದು ಕಾಣತ್ತ, ಸುತ್ತು ಮತ್ತ ಇದು ಕಾಣತ್ತ. ನಾನು ಬೆಳಗ್ಗೆ ಈಗ ನೋಡ್ರಿ ಇವತ್ತು ನೋಡೀನಿ ಇಷ್ಟು ಫಸ್ಟ್ ಟೈಮ್ ಬಸವ ಜಯಂತಿ ಇವತ್ತ. ಸ್ವಲ್ಪ ಜೂಮ್ ಮಾಡಿದ್ರೆ ಕಾಣತ್ತ, ಭಾಳ ಚಂದ ಕಾಣತ್ತ ಅಂದ್ರ ನೋಡ್ರಿ. ಪೂರ್ತಿ ರೌಂಡ್ ಶೇಪ್ ಒಳಗ್ ಕೆಂಪ ಬಾರಿ ಮಸ್ತ್ ಕಾಣತೈತಿ. ಎಲ್ಲಿ ತಪ್ಪಾಜಿ ಬಾಲ್ ಶ್ರೀ? ಬೆಳಗಿನ ವಾತಾವರಣ ನೋಡ್ರಿ ಎಷ್ಟ್ ಚಂದ ಐತಿ ಇವತ್ತ. ಬಸವ ಜಯಂತಿ ಗುಡಿ ಒಳಗ ಮಂತ್ರ ಹೇಳತ್ತಾರ. ಇಲ್ಲಿ ಆಕಳದೆಲ್ಲ ಕಟ್ಟ್ಯಾರ ನೋಡ್ರಿ. ಹಕ್ಕಿ ಆವಾಜ್ ಕೂಡ ಎಷ್ಟ್ ಚಂದ ಬರತ್ತಾವ, ಹಕ್ಕಿ ಹಾರಾಡಕತ್ತಾವು. ನಿಮಗೂ ಕೂಡ ಬೆಳಗ್ಗೆ ಇದು ನೋಡಾಕ ಕಣ್ಣಿಗೆ ತಂಪು ಕೊಡುತ್ತಂತ ಅನ್ಕೋತೀನಿ. ಈಗ ಜಸ್ಟ್ ಎದ್ದೀನಿ ನಾನು. ಈ ಕಡೆ ನೋಡ್ರಿ ಶ್ರೀ ಅದ ನೋಡ್ಕೋತ ನಿಂತ್ಬಿಟ್ಟನ್ ಬಾಲ್ ಬಾಲ್ ಅಂತ ಹೇಳಿ. ಈಗ ಬಾಂಡೆ ಅದಾವು, ಬಾಂಡೆ ತಿಕ್ಬೇಕು. ಹ್ಮ್ ಬಾಲ್ ನೀರಿಂದ ತಿಕ್ಕಿಸಿ ನೀರ್ ಕುಡಿಯೋ ನೀರನ್ನು ತುಂಬಬೇಕು ನೋಡ್ರಿ. ಓಂಕಾರ ಎದ್ದಾನ, ಅವನು ಒಳಗ ಉಯ್ ಉಯ್ ಅಂತ ನಿಲ್ಸ್ಯಾನ.
ಸ್ವಲ್ಪ ಕೆಲಸ ಮಾಡಿ ನಾನು ನಿಮಗೆ ಮತ್ತೆ ಸಿಗ್ತೀನಿ ಅಂತ.
ಫ್ರೆಂಡ್ಸ್ ಬರ್ರಿ, ನಾನು ನಿನ್ನೆ ವಿಡಿಯೋದಾಗ ಪೂರ್ತಿ ಮಾಡೋಕ್ಕಾಗಲಿಲ್ಲ ನಿನ್ನೆ ವಿಡಿಯೋನ. ಇಡ್ಲಿ ಯಾವುದಾದ್ಮೇಲೆ ಸ್ವಲ್ಪ ಕೆಲಸನೇ ಬಿದ್ದುಬಿಡ್ತು, ಮಂದಿ ಅವ್ರು ಇವರು ಬಂದ್ರಂತೇಳಿ. ಹಾಗಾಗಿ ನಾನು ನಿನ್ನೆ ವಿಡಿಯೋದೊಳಗೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆನೆ ಉಪ್ಪಿಟ್ಟು ಜೊತೆಗೆ ಉಳ್ಳಾಗಡ್ಡಿ ಬಜ್ಜಿ ಮಾಡೈತಿ ನಾಷ್ಟಾಕ. ಬರ್ರಿ ನಾಷ್ಟ ಮಾಡೋಣಂತ. ಬಸಮಂಟಿ ಬಂದಿದ್ರಲ್ಲ ಅವ್ರಿಗೂ ಕಳಕ್ಕೆ ಇವತ್ತು ಬಜ್ಜಿ ಮಾಡ್ತೀನಿ ಒಂದಿಷ್ಟಂತೆ ಬಜ್ಜಿ ಮಾಡಿದ್ಲು. ಈಗ ನಾವು ಇದನ್ನು ತಿನ್ನೋಣಂತ. ಎಲ್ಲರೂ ತಿಂದಾರ್ರಿ. ನಾನೇ ತಿಂದಿದ್ದಿಲ್ಲ, ಇನ್ನು ಇಲ್ಲೊಂದು ಕೈಯಷ್ಟು ಹಿಟ್ಟು ಉಳಿಸೈತಿ. ಪಜ್ಜಮ್ಮ ತಿಂದಿಲ್ಲಲ್ಲ, ಪಜ್ಜ ಮತ್ತೆ ಯಾವಾಗ ಬರ್ತಾನೆ ಆರ್ತಾವಂತ ಹೇಳಿ ಹಿಟ್ಟು ಉಳ್ಸೈತಿ, ಒಬ್ಬ ಬಂದು ಹಾಕಿ ಕೊಡಕ್ಕಂತೇಳಿ. ಓಕೆ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಾನು ಪೂರ್ತಿ ತೊಗೊಳಕ್ಕೆ ಟ್ರೈ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, ಟೈಮ್ ನೋಡ್ರಿ ಈಗ ನಾಲ್ಕೂವರೆ ಈಗ ಬಂದೈತಿ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ನಿ. ಬೆಳಗ್ಗೆ ಎಷ್ಟು ವ್ಲಾಗ್ ತೊಗೊಂಡಿದ್ನೋ ಅದ್ರ ಮ್ಯಾಗ ಏನೂ ವ್ಲಾಗ್ ತೊಗೊಳಕ್ಕಾಗಲಿಲ್ಲ. ಬಂದೀನಿ ಬಂದೀನಿ ಕೋಳೂರಿಗೆ ಒಂದಿನ ಕುಬ್ಸ ಟೈಮ್ದಾಗ ಏನದಷ್ಟು ವಿಡಿಯೋ ಮಾಡಿದ್ನಿ. ಅವ್ರಿಗೇನು ಕೂಡ ನೆನಪು ಗ್ರ್ಯಾಂಡ್ ಕುಬ್ಸ ಕ್ಯಾನ್ಸಲ್ ಆಯ್ತು. ಸ್ವಲ್ಪ ಮೆಮೊರಿ ಉಳಿಬೇಕು. ಆಕೆಗೂ ಕೂಡ ರಾಧಿಕಾಗ ಯಾವ ಖುಷಿನೂ ಇದ್ದಿದ್ದಿಲ್ಲ. ನನಗೂ ಶ್ರೀ ಅಲ್ಲಿ ಅಡ್ಮಿಟ್ ಆಗಿದ್ನು, ನನಗೂ ಕೂಡ ಯಾವ ಖುಷಿನೂ ಇದ್ದಿದ್ದಿಲ್ಲ. ಆದ್ರೂ ಕೂಡ ಅದ್ರಾಗ ನಕ್ಕೋತ ನಕ್ಕೋತ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿದ್ರ ಅನ್ಕೊಂಡು ವಿಡಿಯೋ ತೊಗೊಳಕತ್ತಿದ್ನಿ. ನಾನು ವಿಡಿಯೋ ಮಾಡಿದ್ನಿ. ಬಂದೇನಿ ಬಂದೇನಿ ಫ್ರೆಂಡ್ಸ, ಇಲ್ಲಿ ಖರೆ ಹೇಳ್ತೀನಿ, ಒಂದಿನಾನು ನೆಮ್ಮದಿ ಅನ್ನೋದೇ ಇಲ್ಲ ನೋಡ್ರಿ ಇಲ್ಲಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲು, ಓಂಕಾರಗೂ ಆರಾಮ್ ತಪ್ಪಿತ್ತು. ನೆಕ್ಸ್ಟ್ ಅದಾಗಿಂದ ಬಿಸಿಲು ಅನ್ನೋಕೆ ಏನು ಅಬ್ಬಬ್ಬಾ ಶಿವನೇ, ಬಿಸಿ ಬಿಸಿಲು ಎಲ್ಲಾ ಕಡೆ ಐತಿ, ಇಲ್ಲ ಅಂತಲ್ಲ, ನಮ್ಮೂರಾಗೂ ಬಿಸಿಲು ಐತಿ. ಆದ್ರೆ ಇಲ್ಲಿ ಆಗೋಷ್ಟು ಜಳ ಅಲ್ಲೇ ಆಗ್ತಿದ್ದಿಲ್ಲ ನೋಡ್ರಿ. ಅಲ್ಲಿನ ಹೈಟ್ ಆಗುತ್ತಾ ಮನಿ, ಗಾಳಿ ಬರ್ತಾ ಅನ್ನೋಕೋ ಏನು ಗೊತ್ತಿಲ್ಲ. ಇಲ್ಲಿ ಫುಲ್ಲು ಶೆಕಿ ಶೆಕಿ. ಈಗ ನೋಡ್ರಿ ನಾನು ನೆಕ್ಸ್ಟ್ ಈ ತರ ಮಾಡಿನಂದ್ರೆ ಒಂದು ಹತ್ತು ಹದಿನೈದು ಸೆಕೆಂಡು ಆಗಲ್ಲ, ಮತ್ತೆ ಬೆವ್ರು ಬಂದೇ ಬರುತ್ತಾ. ಸಿಕ್ಕಾಪಟ್ಟೆ ಬ್ಯಾಸರ ಆಗ್ಬಿಟ್ಟೈತಿ ನನಗೆ ನಿಜಕ್ಕೂ. ಈ ಈ ವರ್ಷದ ಬ್ಯಾಸಿಗೆ ಅಂದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟೈತಿ. ಯಾಕಾರ ಇಷ್ಟು ಬೇಸಿಗೆ ಐತಪ್ಪ, ಗೋವಾ ಬೇಕಿತ್ತ, ಇದು ಸಾಕು ಅನ್ನಂಗೆ ಆಗ್ಬಿಟ್ಟೈತಿ ನನಗೆ. ಅದ್ರೊಳಗ ಏನು ಏನು ಇರ್ಲಿಕ್ಕ ಏನು ಟೆನ್ಷನ್ ಇಲ್ಲ, ಹುಡುಗರು ಇಬ್ರು ಸಣ್ಣವ್ರ ಅದಾರ. ಆ ಓಂಕಾರ್ಗುನು ಜಳ ಆಗಿ ಬರಕತ್ತಿಲ್ಲ, ಅವು ಜಳ ಹಾಕೊಂಡಂಗಾಗಿ ಜ್ವರ ಬಂದ ಅವು ಎರಡ್ ಮೂರ್ ದಿನ ಅಲ್ಲೇ ಇದ್ದು ಬಂದಿದ್ದ ದವಾಖಾನೆಗೆ ತಾಳಿಕೋಟಿ ಒಳಗ. ನೆಕ್ಸ್ಟ್ ಶ್ರೀಗೂ ಕೂಡ ಜಳನೇ ಹಂಗೈತ್ರಿ. ಪ್ರತಿ ನಾ ಶ್ರೀ ಓಂಕಾರ ಅಂತಲ್ಲ, ನಾವಲ್ಲೇ ನಾವ್ ಹೋಗಿದ್ದೀವಿ ನೋಡ್ರಿ ತಾಳಿಕೋಟಿ ದವಾಖಾನಿ ಒಳಗ. ಮೂರ್ ದಿನ ಕೂಸ ಒಂದ್ ಕೂಸ ಬರೀ ಜ್ವರ, ಏನಿಲ್ಲ ಬರೀ ಜ್ವರ. ಮೂರ್ ದಿನ ನಾಲ್ಕ್ ದಿನ ಕೂಸಿಗೆ ಸಮಯ ಅಷ್ಟು ಈ ವಾತಾವರಣ ತಡ್ಕೊಳಕ್ ಆಗೋಲ್ಲ ಅಂದ್ರೆ ವಿಚಾರ ಮಾಡ್ರಿ ಬಿಸಿಲು ಎಷ್ಟೈತೆ ಅಂತ ಹೇಳಿ. ಒಂದೊಂದ್ ಕಡೆ ಇಲ್ಲ ಅಂತ ಹೇಳ್ತಾರ. ನಾ ರಚಿತಾ ಫೋನ್ ಮಾಡ್ದಾಗ ಗೋವಾದಾಗ ಅಷ್ಟಿಲ್ಲ ಸರು, ನಾರ್ಮಲ್ ಐತಿ, ಅಲ್ಲೆಷ್ಟು ಸೆಕಿ ಐತಲ್ಲ ಊರ್ ಕಡೆ ಅಂತ ಹೇಳಿ ಅಂತಿರ್ತಾಳಕಿ. ನಾ ಅಂತಿದ್ದಿ ದರಸಲ್ಲೇ ಬ್ಯಾಸ್ಗಿನ ಆ ಇಲ್ಲಿ ಊರ್ ಕಡೆ ಕಳಿತಿದ್ನಿ ನಾನು ಗೋವಾಕ. ಅಲ್ಲಿ ಬ್ಯಾಸ್ಗಿ ಸಿಕ್ಕಾಪಟ್ಟೆ ಬ್ಯಾಸ್ಗಿ ಚಲೋ ಆತನ. ಗೋವಾದಾಗ ಮಳಿ ಎಷ್ಟು ಅದ್ರ ಅರ್ಧದಷ್ಟು ಬಿಸಿಲು ಇದ್ದೇ ಇರ್ತೈತಿ ಗೋವಾದಾಗ. ಯಾಕಂದ್ರ ಸುತ್ತಮುತ್ತ ಸಮುದ್ರ, ಬಿಸಿಲಿಗೆಲ್ಲ ಕಾದ್ ಕಾದು ಸಿ ಜಳ ಕುಂದ್ರಿಸ್ ಕೊಡ್ತಿದ್ದಿಲ್ಲ ಅಲ್ಲಿ. ಹಾಗಾಗಿ ಅರ್ಧ ದಿನ ಅಲ್ಲಿ ಇದ್ದಿದ್ನಿ ಅಂದ್ರ ಅರ್ಧ ದಿನ ನಾನು ವಾಪಸ್ ಈ ಕಡೆನೆ ಬಂದ್ಬಿಡ್ತಿದ್ನಿ. ಹೇಳ್ತಿದ್ದೆ ನಾನು, ಬ್ಯಾಸ್ಗಿ ನಾನು ಅಲ್ಲಿ ಕಳೀದಿಲ್ಲವ, ಇಲ್ಲೇ ಬಂದು ಊರಿಗೆ ಹೋಗ್ಬಿಡ್ತೀನಿ ನಾನು ಅಂತೇಳಿ. ಈಗ ಹೆಂಗಾಗೈತೆ ಅಂದ್ರ ಆಕಿನ್ ಮಾತ್ ಕೇಳಿದ್ರ ಇಲ್ಲಿ ಬ್ಯಾಡ ನನಗ ಊರಿಗೆ ಹೋಗ್ಬಿಡಂಗ ಆಗ್ತೈತಿ ಗೋವಾಕ. ನೋಡ್ರಿ, ಒಂದ್ ಜಾಗದೊಳಗ್ ನಿಂತು ಮಾತಾಡಕ್ ಆಗ್ಲಿಲ್ಲ ನನಗ. ಲಾಸ್ಟ್ ಆ ಫ್ರಿಜ್ಜಿನ ಮ್ಯಾಗ ಮೊಬೈಲ್ ಇಟ್ಕೆಸಿ ಮಾತಾಡಕತ್ತೀನಿ. ಬೆವ್ರಿಗೆ ಟಿಕ್ಳಿ ಸಮ ಹೋಗೈತಿ, ಹಚ್ಕೊಂಡಿರೋ ಕುಂಕುಮ ಕೂಡ ಹೋಗೈತಿ, ಬಾಂಡೆ ತಿಕ್ಕಿನಿ ಇಷ್ಟೊತ್ತಿನ ತನ. ಆ ಅಷ್ಟು ಬಿಸಿಲಂದ್ರ ಅದ್ ಹೆಂಗ ಹೇಳ್ಬೇಕ ನಿಮ್ಗೆ, ಹೆಂಗ ಅರ್ಥ ಮಾಡ್ಸ್ಬೇಕು ಅನ್ನೋದೇ ಗೊತ್ತಾಗಕತ್ತಿಲ್ಲ ನಂಗೆ ನಿಜಕ್ಕೂ. ಈ ವರ್ಷದ ಬಿಸಿಲು ನಾವು ಹುಟ್ಟಿರೋದ್ರಿಂದ ಹಿಡಿದು ಇಲ್ಲಿ ತನನು ಇಷ್ಟು ಬ್ಯಾಸಿಗೆ ನಾನು ನೋಡಿದ್ದೇ ಇಲ್ಲ ಅಪ್ಪಾ. ಹಿಂಗಾಗಿ ಹುಡುಗರಿಗೆ ಆರಾಮ್ ತಪ್ಪದಕ್ಕ ಒಂದು ಟೈಮ್ದಾಗ ನೋಡಿದ್ರಪ್ಪ ಮುಂಚೆನೆ ಎಷ್ಟು ಬ ಚಲೋ ಇತ್ತಲ್ಲ ಲೈಫ್ ಅನ್ನಂಗ ಅನಿಸ್ಬಿಟ್ಟೈತಿ. ಹುಡುಗರು ಆಗೋಕಿನ್ನ ಮುಂಚೆ ಆಗ್ಬೇಕ್ ಆಗ್ಬೇಕ್ ಅನ್ಸುತ್ತ. ಆಗಿಂದ ಹಿಂಗೆಲ್ಲ ಆಗೋದ್ ನೋಡಿದ್ರ ಒಂದ್ ಟೈಮಾಗಿ ಊರಿಗ್ ಬರೋದ್ ಕಷ್ಟ ನನಗ್ ಬರ್ಬಾರ್ದ, ನಂಗ್ ಜ್ವರ ಬರ್ಬಾರ್ದ ಅಂತೇಳಿ ಎಷ್ಟೋ ಸಲ ಅನ್ಕೊಂಡಿನಿ ನಾನ. ಯಾಕಂದ್ರ ಶ್ರೀನ ಅಲ್ಲಿ ಅಡ್ಮಿಟ್ ಮಾಡಿದಾಗ ಓಂಕಾರ ಸಣ್ಣ ಇದ್ನಂತ ಇಲ್ಲಿ ಇದ್ನಿ. ಎರಡ್ ದಿನ ಮಮ್ಮಿ ಹಿಡಿಯೋದ್ ಬಾಳ್ ಕಷ್ಟ ಆಗಿತ್ತು. ಅವ್ರ ಪಪ್ಪ ಇದ್ನು, ಅವ್ರ ಪಪ್ಪ ಆ ಕಡೆ ಈ ಕಡೆ ಹೋಗುದು ಬರೋದು ಮಾಡ್ತಿದ್ರು. ಮಾವರಿಗೂ ಕೂಡ ಆ ಕಡೆ ಅಡ್ಮಿಟ್ ಮಾಡಿದ್ರು. ನೆಕ್ಸ್ಟ್ ಬಂದ್ ಎರಡ್ ಮೂರ್ ನಾಲ್ಕ್ ದಿನದಾಗನೆ ಓಂಕಾರಕ್ ಜಳ ಹೊಕ್ಕೊಂದಂಗ ಆಯ್ತು. ಅಲ್ಲಿಂದ ಇಲ್ಲಿ ವಾತಾವರಣ ಚೇಂಜ್ ಆತ್ಲ, ಇಲ್ಲಿ ಫುಲ್ಲು ಶೆಕೆ ಇಷ್ಟು R C C full R C C ಮತ್ತೆ ಎಲ್ಲಾ ಕಡೆ ದೊಡ್ಡ ದೊಡ್ಡ ಕಿಟಕಿ ಅದ, ಎರಡು ಸೈಡು ಬಾಗ್ಲ ಅದಾವ ಅಂದ್ರು ಕೂಡ ಈ ಮನೆ ಅಷ್ಟು ಜಳ ಆಗಾಕತ್ತಿತ್ತು. ಏಕೋ ಏನೋ ಗೊತ್ತಿಲ್ಲ. ನೋಡಿದ್ರೆ ಬಟಾ ಬೈಲಿಗೆ ಐತಿ ಮನಿ. ಎಲ್ಲಾರು ಎಷ್ಟು ಜಳ ಆಗುತ್ತೆ ಎಷ್ಟು ಜಳ ಆಗುತ್ತೆ ಅಂತ ಹೇಳಿ ಹೇಳೇ ಹೇಳ್ತಿದ್ರು ಮಾತಾಡ್ಸಕ ಅದೆಲ್ಲ ಬಂದವ್ರ. ಅವಾಗ ಕಂಟಿನ್ಯೂ ಓಂಕಾರ ಮೈ ಬೆಚ್ಚಗಂದ್ರ ಪೂರ್ತಿ ಹಿಂಗ ಸುಡು ಸುಡು ಸುಡು. ರಾತ್ರಿ ಎಲ್ಲ ನೀರ್ ಹಾಕಿದ್ನಿ ಅಂತಂದ್ರ ಮೈ ಮ್ಯಾಗಿನ ನೀರ್ ಹಾಕಿ ಹಿಂಗ್ ಹೊಡಿತಿದ್ನಿ, ನೀರ್ ಜರದ್ ಬಿಸಿ ನೀರ್ ಬಂದಂಗ ಅನಸ್ತಿತ್ತು. ಹಂಗಾಗಿ ಸಾಕಾಗಿ ದವಾಖಾನಿಗ್ ಹೋದ್ವಿ. ಅವ್ರ ಜ್ವರ ಅಲ್ಲದು ಜಳ ಹಾಕೊಂಡೈತಿ, ಜ್ವರದಿಂದ ಜ್ವರದ ಜಳದ್ಲಿಂದ ಜ್ವರ ಈ ತರ ಆಗಾಕತ್ತೈತಿ ಅಂತೇಳಿ. ಆಯ್ತ್ ಸರಿ ನೆಕ್ಸ್ಟ್ ಅಂತ ಕೇಸಿ ಎರಡ್ ದಿನ ಇದ್ದೇ ಬಿಟ್ರ ಆಯ್ತು, ಸಾಲೇನಾದ್ ಹಚ್ಚಿದ್ರ ಆರಾಮ್ ಆಗುತ್ತ ಅಂತಂದ್ರ ಅಲ್ಲಿ ಎರಡ್ ದಿನ ಇದ್ ಬಂದ್ವಿ. ಶ್ರೀ ಇಲ್ಲೇ ಇದ್ನು. ಮನ್ಯಾಗಿದ್ರೆ ಹೆಂಗ ಅಳ್ಳಿ ಕದ್ಲಿ ಏನಾರ ಮಾಡ್ಲಿ ನಡಿತೈತಿ. ದವಾಖಾನೆ ಒಳಗ್ ನಡಂಗಿಲ್ಲ ನೋಡ್ರಿ, ಕೈಯಾಗ ಸೂಜಿ ಅದು ಇದು ಇದ್ದ ಒಂದ್ ಆ ಕಡೆ ಚಿಂತಿ ಒಂದ್ ಈ ಕಡೆ ಚಿಂತಿ, ತಲಿ ಅಪ್ಪಾ ಶಿವನೇ. ನಾನರೇ ಕುಂತ್ಕೊಂಡ ಅಳು ಅಳು ಹತ್ ಬಿಟ್ಟಿದ್ನಿ ಒಂದ್ಸಲಾರ. ಯಾಕಂದ್ರ ಅವ್ರ ಪಪ್ಪಾನು ಇಲ್ಲಿ ಇರಂಗಿಲ್ಲ. ಒಬ್ಬ ಎಷ್ಟ್ ಯಾರ್ ರೊಕ್ಕ ಕೊಡ್ತಾರ ಯಾರ್ ಇದನ್ ಮಾಡ್ತಾರ ಅಂದ್ರು ಆ ಇದ್ದ ಅವ್ರಿಗೆಲ್ಲ ಅಷ್ಟು ಕಷ್ಟ ಆಗುತ್ತ ಇಲ್ಲ ಅಂತಲ್ಲ. ಈ ತರ ಮಕ್ಳಿಗೆ ಆಗೈತಿ ಅಂತಂದ್ರ ದೂರ ಇರ್ತಾರ, ಆ ಕಷ್ಟ ಆಗುತ್ತ. ಆದ್ರೆ ಇದ್ದು ಅನ್ಭವ್ಸೋರು ಅವ್ರದ್ದು ಮಾಡೋದು, ನಾವು ಹತ್ರ ಕರೆದ್ರ ಎದ್ದು ಕುಂದ್ರದು ನಿಂದ್ರದು ಮಾಡಿ ನಂಗಂತೂ ನಿಜಕ್ಕೂ ಇಷ್ಟು ಬ್ಯಾಸರ ಆಗಿತ್ತಪ್ಪ ಅಂತಂದ್ರ ಒಂದ್ ಟೈಮ್ದಾಗ ಹೇಳ್ಕೊಳಕ್ಕೆ ಆಗಂಗಿಲ್ಲ. ಯಾರ್ದು ಫೋನ್ ಇಲ್ಲ, ಏನೂ ಇಲ್ಲ, ನೆಟ್ ಆನ್ ಮಾಡ್ತಿದ್ದಿಲ್ಲ, ವಿಡಿಯೋ ಮಾಡ್ಲಿಲ್ಲ, ವಿಡಿಯೋ ಅಪ್ಲೋಡ್ ಮಾಡ್ಲಿಲ್ಲ. ಹಂಗಾಗಿ ಎಷ್ಟೋ ದಿನ ವಿಡಿಯೋ ಗ್ಯಾಪ್ ಸಿಕ್ಬಿಟ್ಟು ಕೋಳೂರ್ಲಿಂತ ಕೋಳೂರಿಗೆ ಬಂದ ಹದಿನೈದು ದಿನ ಆಯ್ತು ಇವತ್ತಿಗೆ ಅಂದ್ರೂ ಕೂಡ ವಿಡಿಯೋ ಮಾಡಿಲ್ಲ ನಾನು ಜಾಸ್ತಿನ. ಹದಿನೈದು ದಿನ ಆಯ್ತಂದ್ರೆ ಕೂಡ ಒಂದ್ ಎರಡ್ ಮೂರ್ ವಿಡಿಯೋ ಅಷ್ಟೇ ಇವಾಗ ನೀವು ನೋಡಿರ್ ಕೋಳೂರಿಗೆ ಬಂದು ವಿಡಿಯೋದೊಳಗ. ಆ ವಿಡಿಯೋ ಮಾಡಕ್ಕೆ ಹೋಗಿಲ್ಲ ನಾನು. ಎಲ್ಲಿ ಮಾಡ್ಬೇಕು ಇದು ಅದು ಟೆನ್ಷನ್, ಮಂದಿ ಮಾತಾಡ್ಸಕ್ ಬರೋದು, ಚಾ ನಾಷ್ಟಾ, ದೂರ್ಲಿಂತ ಬಂದವ್ರಿಗೆ ನಾಷ್ಟಾ ಮಾಡ್ಬೇಕ, ಇದ್ದೂರನವ್ರಿಗೆ ಆದ್ರೆ ಚಾ ಪಾನಕ. ಹಂಗಾಗಿ ಫುಲ್ ಥಂಡ ಹೊಡ್ದಿನ ಅಂತಾರಲ್ರಿ, ಹಂಗಾಗ್ಬಿಟ್ಟಿ ನೋಡ. ಲೈಫ್ ಬೋರ್ ಅನ್ನಂಗ ಅನ್ಸ್ಬಿಟ್ಟಿತ್ತು ಒಂದ್ ಟೈಮ್ದಾಗ. ಇವಾಗ ಏನೈತಿ, ಶ್ರೀ ಮ್ಯಾಗ ಹೋಗಿ ಆಟ ಆಡೋ ಟೈಮ್ದಾಗ ಬಿದ್ದಿದ್ನು, ಇಲ್ಲೊಂದ್ ಸ್ವಲ್ಪ ಮೂಗೆಲ್ಲ ಕೆತ್ತಿದಂಗ ಆಗೈತಿ. ಹಿಂದಗಡೆ ತೋರಿಸ್ತೀನಿ ನಾನು ನಿಮ್ಗ. ಹ್ಮ್ ಹಿಂದಗಡೆ ತೋರಿಸ್ತೀನಿ ನಿಮಗ. ಮತ್ತ್ ಅದ್ರ ಮ್ಯಾಗ ಮಲ್ಲಪ್ಪ ಗೊತ್ತಲ್ಲ ಇಲ್ಲಿ, ಆ ಮಲ್ಲಪ್ಪ ಕೆಮ್ಮ ಹಚ್ಕೊಂಬಂದನ. ಈ ಪಜ್ಜೋಡಿ ತಮ್ಮ ಕೆಮ್ಮ ಹಚ್ಕೊಂಡ್ರಿ ಕೆಮ್ಮ ಬಂದ ಬಾಪ ಬಾ, ನಿನ್ ಮುಗ್ ತೋರ್ಸಿಲ್ಲ, ಆ ಹೆಂಗೆ ತೋರ್ಸಿಲ್ಲ.
ನೋಡ್ರಿ ನೋಡಿ
ಇಲ್ಲಿ ಹುಡುಗ, ಇಲ್ಲಿ ಹುಡುಗ, ನಿನ್ ಮೋನಿಗೆ ಮೂಗಿಗೆ ನೋಡಿಲ್ಲ, ಆ ಹೆಂಗೆ ತೋರ್ಸು. ಬಿದ್ಬಿಟ್ಟನ್ರಿ ಮ್ಯಾಗ ಹೋಗಿ.
ಮೂರ್ ಕ್ಯಾತ್ ಮೂರ್ ಮೂರ್ ನೋಡಾಕ.
ಓ ಅದನ್ನ ಎದಕ್ ತೆಗದಿ ಇರಿಬೇಕ ಶ್ರೀ ಬವ್ವಾಗ್ಯಾವ, ಕೈ ಹಿಡಿಬೇಡ ಅಲ್ಲಿ ಸರಿ. ಆ ಕೆತ್ಕೊಂಡ್ ಬಂದನ. ಆ ಫೋನ ಎಂತ ಪಿನ್ನು ತೆಗಿಬಾರ್ದಪ್ಪಾಜಿ, ತೆಗಿಬಾರ್ದು. ಪಜ್ಜೋಡಿ ಫ್ರಿಜ್ಜಿನ ಬ್ಯಾಟ ಮಾಡಿ ಹೋದ, ಫ್ರಿಜ್ ತೆಗಿತಾನ ಅವನೇ. ಹಿಂಗ್ ಮಾಡಿದ್ರೆ ಬಂದ್ಬಿಡುತ್ತ, ನಮ್ಮ ಮನೆ ಬರ್ತಿದ್ದಿಲ್ಲ, ಇದು ಬರುತ್ತಾ. ಇರ್ಬಿ ಆಗ್ಯಾವಪ್ಪ ನೋಡಿಲ್ಲಂತೆ ತೋರ್ಸಿನ ಫ್ರೆಂಡ್ಸ. ಇರ್ಬಿ ಆಗ್ಯಾವ ನೋಡ್ರಿ ಇಲ್ಲಿ. ಹ್ಮ್ ಓದಿ ಪಿಷ್ಕಾ ಓದಿಯಪ್ಪ, ತಗೊಂಡವ್ರ ಹಂಗೆ. ಅದು ಫ್ರಿಜ್ ಪೆಪ್ಸಿ ತಗೊಂಬಂದನ ಅಣ್ಣ, ಬ್ಯಾಸಿಗೆ ಐತಂತೆ ಹುಡುಗರು ತಿಂತಾರಂತ ಹೇಳಿ. ಇದ್ರೊಳಗ್ ಇಟ್ಟೈತ್ ನೋಡ್ರಿ ಎಷ್ಟೊಂದ ಪೆಪ್ಸಿ. ಪೀ ಪೈ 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 ಇರಿ ಬತ್ತ ಕೈಗೆ ಇರಿ ಬತ್ತ. ಹಾ ಕಡದು ಇರಿ ಕಡ್ದು ಇರಿ ಕಡ್ದು ಇರಿ ಬಹು ಕಡ್ದು ಅಮ್ಮ ಕಡ್ದು ಹಾತ್ ಕೈಗೆ ಶ್ರೀ ಕೈಗೆ ಹಾತು. ಅದ ತಗೊಳ್ಳೋದು ಹಿಡಿದು ಮಾಡ್ಯಾನ ಪಜ್ಜ ಮಲ್ಲಪ್ಪ, ಹಂಗಾಗಿ ಫುಲ್ ಇರಿ ಬದಂಗ ಆಗ್ಬಿಟ್ಟಾವ ಇಲ್ಲಿ.
ನೋಡ್ರಿ ಹಾ ಫ್ರಿಜ್ ನಾ ತಂದಿಲ್ಲ.
ಅವಾಗ ಹೆಂಗಾರ ಮಾಡಿ ಹೊರಗ್ ಕರ್ಕೊಂಡು ಹೋಗ, ನಾ ಕಸ ಹೊಡ್ಕೊಂಡ್ ಬರ್ತೀನಂತ. ಅಜ್ಜ ಟಮಾಟಿ ಕೊಡು, ಒಂದ್ ಟಮಾಟಿ ಕೊಡು. ಹ್ಞೂ ಒಯ್ ಒಯ್ಸ್ರಿ ಟಮಾಟಿ ಒಯ್.
ಫ್ರಿಜ್ ತೆಗಿಲೆ ಮಗನ. ನೋಡಿ ಇಲ್ಲಿ.
ಬಹು ಕೈ ತೆಗಿ ಕೈ ತೆಗಿ ಕೈ ತೆಗಿ ಶ್ರೀ ಕೈ ತೆಗಿ ಕೈ ತೆಗಿ.
ಈ
ಬಾಲ್ ಒಯ್ದವ ನಿಂದು, ಹೋಗು ಹೋಗು ಹೋಗು. ಹಂಗ ಹೊರಗ್ ಕರ್ಕೊಂಡು ಹೋಗ್ಬಿಡು ಪಜ್ಜ. ಹಂಗಾಗಿ ಇರ್ಬೇಕು ಒಂದೊಂದ್ ತೋರ್ಸ್ ಕೈ ಬಿಟ್ಟಿನಿ, ಮತ್ತ ಅವಳ ನಾನೇ ತೆಗಿಯಕ್ ಹೋಗಿ ಸಿಕ್ಕಾಕೊಂಡಂಗ ಆಗ್ಬಿಡ್ತು. ಏನೋ ಗೊತ್ತಿಲ್ಲ ಫ್ರೆಂಡ್ಸ, ಎಷ್ಟಾಗುತ್ತೋ ಅಷ್ಟು ಲಾಗ್ ಮಾಡಿದ್ರ ಅನ್ಕೊಂಡು ಇವತ್ ಲಾಗ್ ಸ್ಟಾರ್ಟ್ ಮಾಡೀನಿ. ಅದ್ರೊಳಗ ಅವ ಮಲ್ಲಪ್ಪಗ ಕೆಮ್ಮ ಹತ್ತೈತಿ. ಇವ ಅದ್ರ ಮ್ಯಾಗ ಈ ರಬ್ಬರ್ ಹಿಡಿಸ್ರಿ. ಇವ ಅವನ್ ಮ್ಯಾಗ ಕೂಡುದು ನಿಂದ್ರುದು, ಅವ ಕೆಮ್ಮ ಟೈಮ್ದಾಗ ಉಸುಕ್ ಬಡಸ್ಕೊಳ್ಳೋದೆಲ್ಲ ಮಾಡಿ ಇವು ಕೂಡ ಕೆಮ್ಮ ಹತ್ಬಿಟ್ಟಿತ್ತು. ಅಣ್ಣ ದವಾಖಾನಿಗೆ ಹೋಗಿ ಬಂದನ, ಮೂರ್ ಸಿರಪ್ ಕೊಟ್ಟಾರ ನೆಗಡಿ ಕೆಮ್ಮಿಂದ ಅಂತೇಳಿ. ಸರಿ ಶ್ರೀ ಹಿಡಿ ಹಾಕಿನ್ರಿ, ಏನ್ ಕಮ್ಮಿ ಆಗುತ್ತೆ ಅಲ್ಲಿ ನೋಡ್ಬೇಕು. ಒಂಥರ ಕೊರ ಕೊರ ಮಾಡಾಕತ್ತೀನಿ ಕೆಮ್ಮಿ ಕೆಮ್ಮಿ ಕೆಮ್ಮಿ. ಹೊರಗಡೆ ಕರ್ಕೊಂಡ್ ಹೋದ.
ಹಂಗಾಗಿ ಇವ್ರಿಗೆ ಏನಾರ ಆಗುದಿರ್ಲಿ ತಲಿ ವೈ ಸಾಕ್ ಸಾಕ್ ಅನ್ನಂಗ್ ಆಗ್ಬಿಟ್ಟೈತಿ. ಅವ್ರ ಪಪ್ಪಾಗ ಹೇಳ್ತಿರ್ತೀನಿ, ಅಲ್ಲಿ ಕುಂತ್ಕೊಂಡ ಹೇಳ್ತಿರ್ತಿ ಹಂಗ ಹಿಂಗ ಅಂತ ಹೇಳಿ. ಆ ನನ್ನ ಅದು ಏನಾರ ಅದ್ರ ಟೆನ್ಷನ್ ತಗೊಳಕ್ ಹೋಗ್ಬೇಡ, ದವಾಖಾನಿಗ್ ಹೋಗ್ಬಿಡು, ಮೊದ್ಲ ಮೊದ್ಲ ಹೋಗ್ಬಿಡು, ಮೊದ್ಲ ಹೋಗ್ಬಿಡು, ಸ್ವಲ್ಪ ಅದ್ರಾಗ ಹೋಗ್ಬಿಡ ಅಂತ ಹೇಳಿ ಅಂತ ಹೇಳ್ತಾರ. ಅಲ್ಲಿ ಕುಂತ್ಕೊಂಡು ರೊಕ್ಕ ಕಳಿಸ್ದಂಗಲ್ಲ, ಇದು ತೋರಿಸ್ದಂಗಲ್ಲ, ನೀನಾರ ಹಾಕ್ಲಿ, ಮಮ್ಮಿಯಾರ ಹಾಕ್ಲಿ, ಅಣ್ಣಾರ ಹಾಕ್ಲಿ, ಯಾರ ಹಾಕ್ಲಿ ರೊಕ್ಕ, ಅವ್ರ ಜೊತೆಗೆ ಇದ್ದ ಕಷ್ಟ ಏನು ಅಂತೇಳಿ ನೋಡೋದ್ ಎಷ್ಟ್ ಕಷ್ಟ ಅದ ಅನ್ನೋದು ಹೇಳದ ಬ್ಯಾಡ್ರಿಪ್ಪ ಫ್ರೆಂಡ್ಸ್. ನಿಜಕ್ಕೂ ಹೇಳ್ತೀನಿ ನಾನು, ಮಕ್ಕಳ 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 ನಿಜಕ್ಕೂ ಎಷ್ಟು ಅನ್ಕೊಂಡಿದ್ನಿ. ಇವಾಗ ಆಗಿಂದ ಅದ್ರ ಒಂದ್ರ ಮ್ಯಾಗ ಒಂದ್ ಆಗಿಂದ ನಂಗ ಅವ್ರದ್ದು ಎಷ್ಟು ಕಷ್ಟ ಕೊಡ್ತಾರ, ರಾತ್ರಿ ಎಷ್ಟು ಎದ್ದಿಸ್ತಾರ ಅಂದ್ರು ನಂಗ್ ನಿದ್ದಿಗೆ ಅದಕ್ಕೇನ ಇದನ್ ಮಾಡಂಗಿಲ್ಲ ನಾನು. ಆ ತಡ್ಕೋತೀನಿ, ಸ್ವಲ್ಪ ಬೇಸರ ಆದ್ರೂನು ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡ್ಕೋತೀನಿ. ಆದ್ರ ಹುಷಾರಿಲ್ಲ ಅಂದ್ರ ಫ್ರೆಂಡ್ಸ್ ಅಬ್ಬಬ್ಬಾ, ಅದ್ರೊಳಗ ಒಬ್ರನ್ ಕರ್ಕೊಂಡ್ ಇರ್ತೀನಿ ಅನ್ನಂಗಿಲ್ಲ, ಇದು ಸಾಂದು ಅದು ಸಾಂದು. ಹಿಂಗಾಗಿ ಇದು ಒಂದ್ ಮೂರ್ ತಿಂಗಳದಾಗೆ ಶ್ರೀ ಈಗ ನಾಲ್ಕೈದ್ ಸಲ ಜ್ವರ ಬರಾಕತ್ತ. ಅಲ್ಲಿ ಲಾಸ್ಟ್ ಸಲ ಹೋದಾಗ ಅದ್ ಏನೋ ಇನ್ಫೆಕ್ಷನ್ ಆಗೈತಂದ್ರ ಅಲ್ಲಿ ಹೋದಾಗಿದ್ದಾಗ ಸಣ್ಣ ಪುಟ್ಟ ಏನ್ ಮಾಡಿದ್ರು ಕೈ ತೊಳಿದದೆಲ್ಲ ಮಾಡ್ತಿದ್ನಿ. ಇಲ್ಲಿ ಬಂದಿಂದ ಡಿಲಿವರಿ ಆಗಿಂದ ಮತ್ತೆ ನಾನೆಲ್ಲಾ ಸಣ್ಣ ಪಾಪನ್ ತಗೊಳ್ಳೋದು ಅಷ್ಟು ಮೊದ್ಲಿನಷ್ಟು ಕೇರ್ ಆಗಂಗಿಲ್ಲ ನೋಡ್ರಿ. ಬೇರೆದವ್ರನ್ನು ಕೆಲಸ ಮಾಡಿದಾಗ ಬಿಜಿ ಆಗ್ಬಿಡ್ತಾರ ಸೃಷ್ಟಿ ಮಮ್ಮಿ ಅದೆಲ್ಲ. ಹಂಗಾಗಿ ಅವಾಗ ಇನ್ಫೆಕ್ಷನ್ ಆಗ್ಯದ, ಯೂರಿನ್ ಇನ್ಫೆಕ್ಷನ್ ಅಂತಂದ್ರ ಅದೇನ್ ಯೂರಿನ್ ಇನ್ಫೆಕ್ಷನ್ ಎಂತ ಹೋಗುತ್ತಿಲ್ಲ, ಯೂರಿನಿಗೆ ಜ್ವರಕ್ಕ ಏನ್ ಸಂಬಂಧ ಅದ ಅನ್ನೋದು ನನಗ್ ಗೊತ್ತಾಗತ್ತಿಲ್ಲ. ತಲಿ ಬ್ಯಾಸ್ರ ಹಿಡ್ದೋಗ್ಬಿಟ್ಟೈತಿ. ಹಂಗಾಗಿ ಸ್ವಲ್ಪ ಆಟ ಆಡತಾರ ಅವ್ರ ಅಂತೇಳಿ ನಾನು ಬಿಟ್ನಿ. ಮತ್ತೇನಪ್ಪಾ ಅಂತಂದ್ರ ಬೋರ ಚಲೋ ಆಗ್ಲಿಲ್ಲ. ಎಷ್ಟು ಬೆಳಗ್ಗೆ ಹತ್ತು ಗಂಟೆಗೆ ಹತ್ತಿ, ಆ ನಾನು ಎಂಟು ಗಂಟೆಕ ಎಲ್ಲಾ ಬಂಡೆ ತಿಕ್ಕಿ ಕೇಸಿ ಹೇಳಿದ್ ನೋಡ್ರಿ, ತಿಕ್ಕಾಕ ಕುಡಿಯಾಕ ನೀರ್ ಚಲೋ ಮಾಡಿನಿ ಅಂತ ಕೇಸಿ ಅದನ್ನೆಲ್ಲ ನೀರ್ ತುಂಬಿದ್ನಿ ಕುಡಿಯಾಕ. ನೀರ್ ತುಂಬಿ ಮೋಟ್ರ್ ಬಂದ್ ಮಾಡ್ಬಿಟ್ನಿ. ಡೈಲಿ ನೀರ್ ತುಂಬ್ತೀವಲ್ಲ, ಈಗ ಮೂರೇ ಕ್ಯಾನ್ ಅದಾವು, ಅಡ್ಗಿಗೂ ಯೂಸ್ ಆಕಾವು, ಕುಡಿಯಾಕು ಯೂಸ್ ಆಕಾವು, ಕಾದ್ ಬರ್ತಾವ ಬಿಸಿ ನೀರು ಕುಡಿಯಾಕ ಪುರ್ತಾಗ ಹಿಡಿದ್ರಾತ ಅಂತ ಹೇಳಿ ಆ ದಿನ ಹಿಡಿತೀನಿ. ಸಿಂಟ್ಯಾಕ್ಸ್ ದಾಗ ನೀರ್ ಅದಾವ ಅನ್ಕೊಂಡ ಆ ಕುಡಿಯಾಕ ನೀರ್ ತುಂಬಾನ ಬಂದ್ ಮಾಡ್ಬಿಟ್ನಿ. ಅದ್ ಬಂದ್ ಮಾಡಣ ಏನಾಯ್ತಂದ್ರ ಅಣ್ಣ ನಿನ್ನೆ ಹೊರಗಡೆ ಗಿಡಕ್ಕೆಲ್ಲಾ ನೀರ್ ಹಿಡ್ದಾನಂತ, ಅದ್ ಸಿಂಟ್ಯಾಕ್ಸ್ ಖಾಲಿ, ಆ ಸ್ವಲ್ಪ ನೀರ್ದು ಕಲಸಾಗ್ಬಿಟ್ಟೈತಿ. ಜಳಕ ಅದು ಇದು ಎಲ್ಲಾ ನಡೀತ. ಅತ್ತಿಯವ್ರ ಬಟ್ ಬಟ್ಟಿ ತೋರ್ಸ್ ಬಟ್ಟಿ ಒಗಿಬೇಕು ಅನ್ನೋಷ್ಟೊತ್ತಿಗೆನೆ ನೀರ್ ಕಲಾಸ ಆಗ್ಯಾವ. ಬಂದ್ ಕೇಸ್ ಮೋಟ್ರ್ ಚಲೋ ಮಾಡಂದ್ರ ಅದು ಒಮ್ಮೊಮ್ಮೆ ಚಲೋ ಆಗ್ತೈತಿ, ಒಮ್ಮೊಮ್ಮೆ ಚಲೋ ಆಗಲ್ಲ. ಬಟನ್ ಹಾಕಿ ಚಲೋ ಮಾಡಿದ್ನಿ, ಚಲೋ ಆಗ್ಲೇ ಇಲ್ಲ ಅದು. ಆಮೇಲೆ ಒಂದ್ ತಾಸ್ ತನಕ ಕರೆಂಟ್ ಹೋದವು. ಆ ಕರೆಂಟ್ ಹೋದ ತಕ್ಷಣ ಮತ್ತ ಚಲೋ ಮಾಡಕ್ ಹೋಗೇ ಹೋಗ್ತೀನಿ. ಅದೇನೋ ಇಪ್ಪತ್ತ ಇಲ್ಲಿ ತೋರಿಸ್ತೀನಿ ತಡ್ರಿ ನಿಮಗ. ಅದ್ ಆನ್ ಮಾಡೋಣ ಇಪ್ಪತ್ತಕ್ಕ ಇಪ್ಪತ್ತಕ್ ಬರ ಹದಿನೈದಕ್ಕೆ ಬಂದ್ ಕೇಸ್ ಮತ್ತೆ ವಾಪಸ್ ಐದಕ್ ಬರ್ಬೇಕಂತ. ನಾನು ಆನ್ ಮಾಡೋಣ ಇಪ್ಪತ್ತೈದು ಮತ್ತೆ ಇಪ್ಪತ್ತು ಅಷ್ಟಕ್ಕೆ ಬರ್ತಿತ್ತು ಅದು ಮೀಟರ್. ಹಂಗಾಗಿ ಅದು ಒಟ್ಟ ಆನ್ ಆಗಾಕತ್ತಿದ್ದಿಲ್ಲ. ಎಷ್ಟ್ ಇವಾಗ ಜಸ್ಟ್ ನಾಲ್ಕೂವರೆಗೆ ಐತಂದ್ರ ಅತ್ತೀರಿ ಈಗ ಅದು ಬೇರೆದವ್ರ ಬೋರಿನ ತಕ ಹೋಗಿ ಇಲ್ಲೇ ದೊಡ್ಡ ಲಕ್ಷ್ಮೀ ದೊಡ್ಡಮ್ಮರ ಅಂತದಾರ, ಅಲ್ಲಿ ಹೋಗಿ ಬಟ್ಟಿ ಹೋಗ್ಕೊಂಡ್ ಬಂದ್ರ ಅಣ್ಣ ಎಷ್ಟು ಟ್ರೈ ಮಾಡಿದ್ನಿ ನಾನು ಗಣಪತಿ ಅದ್ನ ಎಲ್ಲಾ ಅಂದ್ರೆ ಚಲೋ ಮಾಡಕ್ನೇ ಮಾಡಕ್ನೇ ಚಲೋನೇ ಆಗ್ಲಿಲ್ಲ. ಅಣ್ಣ ಬಂದ ತಕ್ಷಣನೇ ಚಲೋ, ಅಣ್ಣನು ಮಾಡೋಗಿದ್ನು ಮಧ್ಯಾಹ್ನ ಬಜಾರ್ಕ್ ಹೋಗಿ ಬಂದ್ನಲ್ಲ ಅವಾಗ ಮಾಡೋಗಿದ್ನು. ಹೊಳ್ಳಿ ಬಂದು ಚಲೋ ಮಾಡಿದ್ನು, ಅವು ಕೂಡ ಆಗ್ಲಿಲ್ಲ. ಹೊಲಕ್ ಹೋಗಿ ಬಂದ ತಕ್ಷಣನೇ ಹೆಂಗ್ ಮಾಡಿದ್ನ ಚಲೋ ಆಗೇ ಬಿಡ್ ಪಟ್ ಅಂತೇಳಿ ಸಿಂಟ್ಯಾಕ್ಸಿಗೆ ನೀರ್ ಬಿಟ್ಟು ತುಂಬಿದ್ವು. ಅಷ್ಟೊತ್ತಿಗೆ ಅತ್ತಿಯರೆಲ್ಲ ಹೊಕ್ಕೊಂಬರಕ್ ಹೋಗಿದ್ರ, ಅವ್ರ ಹೊಕ್ಕೊಂಬಂದ್ರ ನಾನು ಏನೈತಿ ಬಾಂಡೆ ತಿಕ್ಕಿದ್ನಿ. ಬಾಂಡೆ ತಿಕ್ಕಿ ಇದೆಲ್ಲ ನೀಟಾಗ ಕಸ ಹೊಡ್ಕೊಂಡಿನಿ ನೋಡ್ರಿ. ಆಲ್ಮೋಸ್ಟ್ ಒಣಗಿತದು.
ಇರ್ರಿ, ಆಲ್ಮೋಸ್ಟ್ ಒಣಗಿತದ. ಈಗ ಏನೈತಿ, ಕಸ ಹುಡುಗ್ಬೇಕು. ಕಸ ಹುಡುಗಿ ಒಂದ್ ಸ್ವಲ್ಪ ಚಾಕ್ ಇಡ್ಬೇಕು. ಇವದಾರ ನೋಡ್ರಿ ಇವ್ರು ನಮ್ಮ ಮನಿ ಇದು ಇದ್ದಂಗ ಇವ್ರು ಅಣ್ಣ ತಮ್ಮ. ಆ ಗೂಳಿ ಏನಿದ್ದಂಗ ಮೂರು ಮಂದಿ ಅಣ್ಣ ತಮ್ಮ. ಅವ ಒಬ್ಬ ಹೋಗ್ಯಾನ್ರಿ ಬಸಪ್ಪ, ಹಳೆ ವಿಡದಾಗ ನೋಡಿರ್ತೀರಿ ನೀವು. ಅವ ಅಂತ ಕೆಟ್ಟ ಇದು ಇದ್ದಂಗ, ಏನಿದ್ದಂಗ, ದೊಡ್ಡ ಅಟಂ ಬಾಂಬ್ ಇದ್ದಂಗ. ಬಂದ್ರು ದುಲ್ ದುಲ್ ದುಲ್, ಹೋದ್ರು ದುಲ್ ದುಲ್. ಇವ ಒಂದಿಟ್ ಆಟ್ರಾಗ ಸೈಲೆಂಟ್. ಇವ್ರ ತಮ್ಮ ಮಲ್ಲಪ್ಪ ಅಂದ್ರು ಗದ್ಲ ನೋಡ್ಬಾರ್ದು, ದನ್ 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 ಕುಣ್ಯಾಕ್ ನಿಂತ. ಏನಿದ್ರ ನಿಂದ್ರ ಮಲ್ಲಪ್ಪ ಯಾರು ಮಲ್ಲಪ್ಪ ಯಾರು ಅಂತ ಕೇಳ್ತಿರ್ಲ. ಮಲ್ಲಪ್ಪ ಇವ್ರ ತಮ್ಮ. ಇವ ಇವ್ರು ನಾದ್ನಿ ಮಕ್ಳು, ಅಂದ್ರ ನಮ್ಮ ಮನಿಯವರ ತಂಗಿ ಮಕ್ಳು. ಮಲ್ಲಪ್ಪ ಇವ್ರ ತಮ್ಮ ನೋಡ್ರಿ. ಇವ ಎರಡನೇದವ, ಅವ ಮಲ್ಲಪ್ಪ ಲಾಸ್ಟ್ನೇದವ. ಎಲ್ಲ
ದೊಡ್ಡ ದೊಡ್ಡ ಅಂತ.
ದೊಡ್ಡ ದೊಡ್ಡ. ಎಷ್ಟು ನನ್ನ ವಿಡಿಯೋದಾಗ ಎಲ್ಲಾರು ಕೇಳ್ತಿರ್ತೀರಿ ಮಲ್ಲಪ್ಪ ಯಾರು ಮಲ್ಲಪ್ಪ ಯಾರು ಮಲ್ಲಪ್ಪ ಯಾರು ಅಂತೇಳಿ.
ಮಲ್ಲಪ್ಪಗೆ ಅಂದ್ರಾಗ
ಮಲ್ಲಪ್ಪ ಅಯ್ಯೋ ಬರ ಎಲ್ಲ ಕಮೆಂಟ್ ಓದ್ ತೋರಿಸ್ತೀನಿ ನಿನಗ. ಬರೇ ಮಲ್ಲಪ್ಪ ಯಾರು ಮಲ್ಲಪ್ಪ ಯಾರು ಮಲ್ಲಪ್ಪ ಯಾರು. ಎಷ್ಟು ಕಮೆಂಟ್ ವಾಪಸ್ ಕಮೆಂಟಿಗೆ ರಿಪ್ಲೈ ಕೊಟ್ಟಿರ್ತೀನಿ ನಾನು, ಅಂದ್ರೂ ಕೂಡ ಮಲ್ಲಪ್ಪ ಯಾರು ಮಲ್ಲಪ್ಪ ಯಾರು ಅದು ಕಮೆಂಟ್ ಮಾತ್ರ ಬರೋ ತಪ್ಪೋದೇ ಇಲ್ಲ. ಕೋಳೂರು ವಿಡಿಯೋ ಹಾಕಿದ್ನಿ ಅಂದ್ರ ಕಮೆಂಟ್ ಕಾಯಂ ಇದ್ದೇ ಇರ್ತೈತಿ. ಮಲ್ಲಪ್ಪ ಅಂದ್ರೆ ಇವ್ರ ತಮ್ಮ. ಇವ್ರ ಮೂರು ಜನ ಗಂಡ್ ಮಕ್ಕಳೇ, ಹೆಣ್ಮಕ್ಳು ಇಲ್ಲ. ಆ ಫಸ್ಟ್ನೇದವ ನೋಡಿರ್ತೀರಿ ನೀವು ಬಸಪ್ಪ ಅಂತೇಳಿ, ಅವ ಸೆಕೆಂಡ್ ಇವ ಮೂರು ಆ, ಮಲ್ಲಪ್ಪ ಅಂತೇಳಿ. ಓಕೆ ಫ್ರೆಂಡ್ಸ್, ಮಾತಾಡ್ ಮಾತಾಡ್ ನನಗೂ ಕೂಡ ಬಾಯ್ ಇದಾದಂಗ ಐತೆ, ನೀರು ಕುಡಿತೀನಿ. ಮತ್ತೆ ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ. ಫ್ರೆಂಡ್ಸ ಬರ್ರಿ ಲಾಗ್ ಏನಪ್ಪ ಇವರು ಒಮ್ಮೆ ಎಣ್ಣೆ ಕಡಾಯಿ ಬಿಸಿ ಮಾಡಿದ್ ತೋರ್ಸಾತಾರಲ್ಲ ಅಂತ ಅಂತಿರ್ಬೋದು. ಎಲ್ಲರೂ ಊಟ ಮಾಡ್ಯಾರ ಮನ್ಯಾಗ. ಈಗ ಅತ್ತೆ ಒಪ್ಪತ್ತಂತ ಆರು ಒಲ್ಲೆ ಅಂದ್ರು, ಹಾಗಾಗಿ ನಾನೇ ಒಬ್ಬೇಕಿ ಪಜ್ಜೋಡಿ ಇಲ್ಲ ಪಜ್ಜ ಉಣ್ತಾನಂದ್ರ ಅವ ಮುಂಚೆ ಮಾಡಿಬಿಟ್ಟಾನ ಈಗ ಊಟ.
ಪತ್ತ ಅದೆಲ್ಲ.
ಆಯ್ತಾ, ಏನ ಹಪ್ಪಳ ಹಿಡ್ಕೊ, ಇದನ್ನ ಕೈ ಮೊಬೈಲ್ ಹಿಡ್ಕೊ, ಏನಾಗಲ್ಲ. ಅಕ್ಕ ಒಬ್ಬಾಕಿಗೆ ವೈನಾಗಲ್ಲ ಊಟಕ್ಕೆ ಅಂತೇಳಿ ಬಾರಪ್ಪ ಒಳ್ಳೆ ಚಿಪ್ಸ್ ತರಿತೀನಿ ಅಂದಿ.
ಮಕ್ಕ ಡಿಮ್ ಬರ್ತಲಕ
ಅವ ಉಂಡಿನಿಕ್ಕ ಒಲ್ಲೆ ಅಂತಂದ. ನನ್ನ ಇಷ್ಟ ನಾನ ಕರ್ಕೊಂಡು ಕರ್ಕೊಳಕತ್ತೀನಿ.
ಕ್ಲಿಯರ್ ಬರಲ್ಲ.
ಶ್ರೀಗುನು ಹಾ ಶ್ರೀಗುನು ಔಷಧ ಮಲಗಿಸಿ ಊಟ ಮಾಡಿಸಿ ರೊಟ್ಟಿ ಮಾಡಿಟ್ಟು ಅವ್ನ ಪೂರ್ತಿ ಲಟ್ಟಿಸಿ ಮತ್ತ ಓಂಕಾರನ ಮಲ್ಕೊಂಡಿದ್ನಲ್ಲ, ಮತ್ತೊಂದ್ಸಲ ಎದ್ದ ಹಾಲಿಗೆಲ್ಲ ಅವ್ರು ಕುಡಿಸ್ಕೇಸಿ ಅವಾಗ ಮಲಗಿಸಿನಿ. ಈಗ ಸಾಕು, ಇಷ್ಟೇ ಕರೆದ್ರು.
ಕಟ್ ಮಾಡ.
ಈಗೇನು ಕರಿಯಲ್ಲ, ಏನು ಅನ್ಸಕತ್ತ ನೋಡ್ರಿ. ಮತ್ತೆ ವಿಡಿಯೋ ಮಾಡಂದ್ರೆ ಕಟ್ ಮಾಡ್ದೆ ಕಟ್ ಮಾಡ್ದೆ ಅಂತ ಮಾಡ್ತಾನೆ ಬರೀ. ನಾ ಸ್ತ್ರೀ ಅದು ಓಡಾಡಕತ್ತಾನ ನೋಡ್ತೀನಿ. ಸಣ್ಣ ತಲೆ ಮಸ್ತ್ ಸಣ್ಣ ಸಣ್ಣ ಉಪ್ಪಿಲ್ಲ ನೋಡ್ರಿ. ಅಲ್ಲಿ ಫಸ್ಟ್ ಯೂಸ್ ಮಾಡತ್ತ ತಂದೆ ಸಣ್ಣ ಉಪ್ಪು
ಹಾ ಸರಿ ಸಲಬೇಕು.
ನಾ ಬೇಕಲ್ಲ
ಹೌದಾ? ನಿಮ್ಮನ್ನ ನಾ ಸ್ವಲ್ಪ ಬಸ್.
ಹ್ಮ್ ಮದ್ವಿ ಮದ್ವೆಗ್ ಒಂದ್ ವರ್ಷದ ತನನು ಉಪ್ಪು ತರಬಾರ್ದು ಅಂತ ಹೇಳಿ ತೊಗೊಂಬಂದಿದ್ರ ಅದು ಖಲಾಸ್ ಆಗೈತಿ. ಈಗ ಬರೀ ದೊಡ್ಡ ಉಪ್ಪು ಅಷ್ಟೇ ಐತಿ, ಅದನ್ನ ಯೂಸ್ ಮಾಡತ್ವಿ. ಅದನ್ನ ಮಿಕ್ಸಿ ಮಾಡಿ ಇಡ್ತಿತ್ತು, ಸಣ್ಣ ಉಪ್ಪು ಎದಕ್ಕಾರ ಹಾಕಕ್ ಬರ್ತಂತೇಳಿ ಕಲಾಸ್ ಐತಿ, ಮಾಡೇ ಇಲ್ಲ. ಅದೇ ದೊಡ್ಡ ಉಪ್ಪು ಸುಮ್ಮ ಬರ್ ಕರಗಲ್ಲ ಅದೇನು ದೊಡ್ಡ ಉಪ್ಪು. ಹಂಗೆ ಸುಮ್ಮ ಹಾಕಂಗ್ ಹಾಕೀನಿ. ನಾನು ಒಂದ್ ಸ್ವಲ್ಪ ಅನ್ನ ಸಾರು ಒಂದ್ ಅರ್ಧ ರೊಟ್ಟಿ ತಿನ್ನಿ ಅಂತಂದ್ರ ನನ್ನ ಊಟ ಮುಗಿತೈತಿ ನೋಡ್ರಿ. ನಾನು ಈಗ ಊಟ ಮಾಡಿ ಮತ್ತೆ. ಹಾಯ್ ಫ್ರೆಂಡ್ಸ್, ಈಗ ನಾನು ಲಾಸ್ಟ್ ವ್ಲಾಗ್ ಎಂಡ್ ಮಾಡಿದ್ರ ಅಂತೇಳಿ ಅನ್ಕೊಂಡೆ. ಇವತ್ತಿನ ವ್ಲಾಗ್ ಆದ್ರೂ ನಾನು ಪೂರ್ತಿ ಮಾಡೀನಿ ಅಂತಂದ್ರೆ ನನಗೂ ಎಡಿಟ್ ಮಾಡಾಕ, ವಿಡಿಯೋ ಅಪ್ಲೋಡ್ ಮಾಡಾಕ ಚಲೋ ಅನ್ಸುತ್ತೆ. ಹಾಗಾಗಿ ಮತ್ತೆ ಈಗ ವ್ಲಾಗ್ ತಗೊಳಕತ್ನಿ. ಮಾತಾಡ್ಸಕ ಮಂದಿ ಬಂದ್ರ ನೋಡ್ರಿ, ಹಂಗಾಗಿ ಇಲ್ಲೇ ಇದ್ದು ಅನ್ನಾರೆ ಒಂದ್ ಏಳೆಂಟು ಜನ ಬಂದ್ರ. ಅವ್ರು ಬಂದ ತಕ್ಷಣನೇ ಮತ್ತೆ ಚಹಾ ಮಾಡೋದು. ಹಂಗಾಗಿ ಅದ್ರಾಗ ಶ್ರೀ ಒಂದ್ ಎರಡ್ ದಿನ ಆಯ್ತು ಕನ್ನ ಅದು ಬಿದ್ದಿದ್ದೊಂದು ಕೆಮ್ಸಕತ್ತಾನ, ನೆಗಡಿ ಒಂದು ಎಲ್ಲ ಶುರು ಆಕೇಸಿ ಗರ ಜೀವ ತಿನ್ನತನ. ಇಲ್ಲಿ ನೋಡ್ರಿ, ಇದು ಬೆಳ್ಳುಳ್ಳಿ ಹಾಕಿ ಕಟ್ಟ್ಯಾರ ಇದ್ರೊಳಗ. ಹಸಿ ಬೆಳ್ಳುಳ್ಳಿ ಜಜ್ಜಿ ಆ ಕಟ್ಟ್ಯಾರ ಅತ್ತಿಯರು. ಅದು ಏನ ಘಾಟಕ್ಕ ಕೆಮ್ಮು ಕಮ್ಮ ಆಗುತ್ತಂತ, ಆ ನೆಗಡಿನೂ ಸ್ವಲ್ಪ ಇದಾದಂಗ ಆಗುತ್ತಂತ ಅಂದಾರ. ಒಟ್ಟ ಕಟ್ಟ್ಯಾರ, ಕೆಮ್ಮಿಗಂತಾನೆ ಕಟ್ಟ್ಯಾರ. ಅದು ಶ್ರೀಗ ಕಟ್ಟಿನಿ. ಓಂಕಾರ ಆ ಕಡೆ ಮಲ್ಕೊಂಡಾನ, ಇಬ್ರನ್ನ ಮಲಗಿಸಿನಿ, ಊಟ ಮಾಡಿದ್ವಿ. ಅವ್ರ ಮಾತಾಡ್ಸಕ್ ಬಂದ್ರಲ್ಲ, ಸ್ವಲ್ಪ ಚಾ ಮಾಡೋದು ಅದು ಇದು. ಪಜ್ಜ ಅವನ್ನ ತಗೊಂಡ್ ಅಡ್ಡಾಡಿದ್ನು. ಶ್ರೀನ ಕನ್ನ ಅಳ್ತಾನ ಶ್ರೀ, ಮೊದ್ಲೇ ಗೊತ್ತಲ್ಲ ನಿಮ್ಗೆ, ಅಳಾಕ್ ಶುರು ಮಾಡಿದ್ರೆ ಆಮ್ಲತ್ತಾನೆ ಅಂತ ಹೇಳಿ. ಆ ಓಂಕಾರ ಏನೈತಿ ಅತ್ತೆಯರು ಹೊತ್ಕೊಂಡು ಕುಂತಿದ್ರು ಇಲ್ಲೇ ಬಂದವ್ರಿದ್ರಿಗೆ. ನಾನ್ ಸ್ವಲ್ಪ ಚಾ ಮಾಡ್ಕೊಡುದು, ಹಂಗೆ ಒಂದ್ ಸ್ವಲ್ಪ ಅವ್ರ ಜೊತೆ ಕೂಡುದು, ಅದು ಇದು ಮಾಡಿದ್ನಿ. ಹಂಗಾಗಿ ವ್ಲಾಗ್ ನಾನು ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿದ್ನಿ, ಏನು ವ್ಲಾಗ್ ಕಂಟಿನ್ಯೂ ಮಾಡಕ್ಕಾಗಲಿಲ್ಲ. ಮಾವರ್ನು ಕೂಡ ಜಾಸ್ತಿ ಬಿಡೋದು ತಗೊಳಂಗಿಲ್ಲ ನಾನು, ಸುಮ್ಮನೆ ಆರಾಮಿರಲಿಲ್ಲ ಯಾಕೆ ಬೇಕಂತ ಹೇಳಿ. ಅತ್ತಿಯರ್ ಕೂಡ ಏನು ಮಾತಾಡ್ಬೇಕಂತಂದ್ರ ಇವಾಗ ಏನಿಲ್ಲ, ಅಷ್ಟು ಇದಿಲ್ಲ, ಆರಾಮದಾರ, ಮಾವರು ಕೂಡ ಆರಾಮದಾರ. ಅದು ಯಾವ ತರ ಆಪರೇಷನ್ ಅಂತ ಹೇಳಿ ಹೇಳ್ತೀನಿ ನಾನು ನಿಮಗ ಇನ್ನೊಂದ್ ವ್ಲಾಗ್ದೊಳಗ. ಆ ಮತ್ತೇನಪ್ಪಾ ಅಂತಂದ್ರ ಅತ್ತಿಯರು ಕೂಡ ರಿಲ್ಯಾಕ್ಸ್ ಅದಾರ ಇವಾಗ. ರಿಲ್ಯಾಕ್ಸ್ ಅನ್ನಕೇನು ಮಾತಾಡ್ಸಕ್ ಮಂದಿ ಬರ್ತಾರಲ್ಲ, ಅವ್ರದೇ ಒಂದ್ ಸ್ವಲ್ಪ ಇದು. ಅವ್ರು ಬಂದಾಗ ಸ್ವಲ್ಪ ಚಹಾ ಪಾಣಿ ಮಾಡೋದು, ಪ್ರತಿಯೊಬ್ಬರಿಗಿನೂ ಏನಾಯ್ತೋ ಹೆಂಗಾಯ್ತೋ ಆರಾಮೇ ಇದ್ನಲ್ಲ ಅಂತ ಹೇಳಿ ಕೇಳ್ತಿರ್ತಾರ. ಪ್ರತಿಯೊಬ್ಬರಿಗಿನೂ ಫಸ್ಟ್ಲಿಂತಾನೆ ಹೇಳ್ಕೊತಾ ಹೋಗುದು, ಹೆಂಗಾಯ್ತು ಏನಾಯ್ತು ಅಂತೇಳಿ. ಯಾಕಂದ್ರ ದೂರ್ಲಿಂತ ಬಂದಿರ್ತಾರ, ಇದ್ದೂರನ್ನವ್ರು ಬಂದಿರ್ತಾರ, ನಮಗ್ ಹೇಳಕ್ ಬ್ಯಾಸ್ರ ಅಂತ ಗೊತ್ತಿರ್ತೈತಿ. ಮಾವರ್ ಹೇಳ್ಬೇಕಂದ್ರ ಜಾಸ್ತಿ ಅವ್ರು ಮಾತಾಡೋದು ಇದು ಅನ್ಸಲ್ಲ. ಈ ಒಂದ್ ತಿಂಗಳ ಎರಡ್ ತಿಂಗಳ ಅವ್ರು ಸ್ವಲ್ಪ ಕಂಟ್ರೋಲ್ದಾಗ ಇರ್ಬೇಕ. ಊಟದ್ದೇನು ಕಂಟ್ರೋಲ್ ಇಲ್ಲ ಅವ್ರದ್ದು, ಎಲ್ಲ ರೀತಿ ಮಾಡ್ಬೇಕಾದ್ರ ನಾವೇ ಒಂದ್ ಸ್ವಲ್ಪ ಚೌಳಿಕಾಯಿ ಬದ್ನಿಕಾಯಿ ಇಂಥದ್ದೇನೋ ಇದನ್ ಮಾಡಾಕತ್ತಿಲ್ಲ ಜಾಸ್ತಿ. ಹಿಟ್ಟಿಂದು ಉಪ್ಪಿಟ್ಟಾತು, ಉಪ್ಪಿಟ್ಟು ತಿಂತಾರ. ಚಪಾತಿ ಅಂದ್ರೆ ಜಾಸ್ತಿ ಇಲ್ಲ, ಚಪಾತಿ ರೊಟ್ಟಿ ಉಣ್ತಾರ. ನೆಕ್ಸ್ಟ್ ಉಳ್ಳಿ ಸಂಗಟಿ ಅಂತಾರ ನೋಡ್ರಿ, ಉಳ್ಳಿ ಸಂಗಟಿ ಇಂಥವೆಲ್ಲ ಸ್ವಲ್ಪ ನಾರ್ಮಲ್ ಊಟ ಮಾಡ್ತಾರ ಅವ್ರು. ಊಟನ ಹೆವಿ ಮಾಡಂಗಿಲ್ಲ, ಕಮ್ಮಿ ಕಮ್ಮಿನೇ. ಇನ್ನೂ ನಾನು ಒಂದ್ ರೊಟ್ಟಿ ಉಣ್ಬೇಕಪ್ಪ ಅನ್ನೋಷ್ಟು ಹಸುವಿದ್ದಾಗನೇ ಅವ್ರ ಊಟನ ಸಾಕ್ ಮಾಡ್ಬೇಕ. ಈ ತರ ಎಲ್ಲ ಐತಿ. ಇವಾಗ ಸ್ವಲ್ಪ ಎಲ್ಲಾ ಕಂಟ್ರೋಲಿಗೆ ಬಂದೈತಿ ಆಲ್ಮೋಸ್ಟ್. ಎಲ್ಲಾರು ಇದು ಅದಾರ, ಎಲ್ಲಾ ಆರಾಮಾಗೈತಪ್ಪ ಅನ್ನೋಷ್ಟೊತ್ತಿಗೆನ ಶ್ರೀ ಮತ್ ಬಿದ್ನು, ಮತ್ತೊಂದ್ ಅದೊಂದ್ ಮಾಡ್ಕೊಂಡ್ಬಿಟ್ಟ. ಹಿಂಗಾಗಿ ನನ್ಗ ಏನು ಮೂಡ್ ಮಾಡಕ್ಕೆ ಅದು ಏನು ಇದನ್ನೇ ಇಲ್ಲ. ಹಾಗಾಗಿ ಎಲ್ಲರೂ ನೋಡ್ತಿದ್ದೆ ಒಂದ್ ಕೆಲವೊಂದು ಕಮೆಂಟ್ ಒಳಗ, ಯಾಕೆ ಶಾರ್ಟ್ ವಿಡಿಯೋ ನಮ್ಮ ಮನೆಯವ್ರು ಅವಾಗ ಇವಾಗ ಒಂದು ಇದನ್ನ ಮಾಡು ಅಂತೇಳಿ ಅಂದಿದ್ದಕ್ಕೆ ಅವಾಗ ಇವಾಗ ಒಂದೊಂದು ಶಾರ್ಟ್ ವಿಡಿಯೋ ಹಾಕ್ತಿದ್ವಿ, ಚಾನಲ್ ಮತ್ತೆ ನಾಳೆ ತೊಂದರೆ ಆಗ್ಬಾರ್ದು ಅಂತೇಳಿ. ಅದ್ರಾಗೂ ಕೂಡ ಕೇಳೋರು, ಯಾಕೆ ನೀವು ವಿಡಿಯೋ ನಿಂದಿರ್ಸಿರಿ ಸಿಸ್ಟರ ಅಂತ ಕೇಸಿ ನೋಡಿ ಖುಷಿ ಅನಿಸ್ತಿತ್ತು, ಹಾಕ್ಬೇಕಪ್ಪ ಅಂತ ಕೇಸಿ. ಸಿಚುವೇಶನ್ ಹಂಗಿಲ್ಲ ನೋಡ್ರಿ. ವಿಡಿಯೋ ನಾನು ಎಡಿಟ್ ಮಾಡ್ಬೇಕಂತಂದ್ರ ಮ್ಯಾಲ್ಗೆ ಮೆಳ್ಗಿ ಮ್ಯಾಗ ಅದು ಹೋಗಿ ಕುಡುದು ನಿಂದ್ರುದು, ಎಡಿಟ್ ಮಾಡೋ ಟೈಮ್ದಾಗ ಏನು ತೊಂದರೆ ಇದು ಇರಬಾರ್ದು. ಎಡಿಟ್ ಅನ್ನಕ್ಕೆ ನಾ ಜಾಸ್ತಿ ವಾಯ್ಸ್ ಓವರ್ ಕೊಡಲ್ಲ. ನಾನು ವಿಡಿಯೋ ಆಲ್ಮೋಸ್ಟ್ ರಿಯಲ್ಲೇ ಮಾಡಿರ್ತೀನಿ ನಾನು. ಯಾಕಂದ್ರೆ ಹುಡುಗರ ಜೊತೆಗೆ ಕುಂತ್ಕೊಂಡು ಎಡಿಟ್ ಮಾಡಕ್ ಆಗಂಗಿಲ್ಲ. ಒಂದ್ ದಿನಕ್ಕೆ ಎಷ್ಟು ಬೇಕೋ ಇಪ್ಪತ್ತು ನಿಮಿಷ, ಇಪ್ಪತ್ತೈದು ನಿಮಿಷದ, ಹದಿನೆಂಟು ನಿಮಿಷದ ವಿಡಿಯೋನ ಅದಷ್ಟೇ ನಾನು ನಾನೇ ರಿಯಲ್ ಆಗಿ ಮಾಡಿರೋ ವಿಡಿಯೋ ಅಂತಾನೆ ಮಾಡ್ತೀನಿ. ಆ ಹಂಗೆ ಏನ್ರ ಸ್ವಲ್ಪ ಮ್ಯೂಸಿಕ್ ಕೊಡೋದಿತ್ತಂದ್ರ ಅಷ್ಟೇ ಮ್ಯೂಸಿಕ್ ಕೊಡ್ತೀನಿ. ಇಲ್ಲ ಅಂದ್ರ ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡುದು ಅಂತ ವಿಡಿಯೋ ಮಾಡಿದ್ನಿಪ್ಪ ಅಂದ್ರ ಕಡೆ ಹುಡುಗರ ಜೊತೆಗೆ ಆಗಂಗಿಲ್ಲ. ಅವ್ರು ಮಲ್ಕೊಂಡಾಗ ಮಾಡ್ಬೇಕಂದ್ರ ಮಾತಾಡಿದ ತಕ್ಷಣ ಎದ್ದು ಬಿಡ್ತಾರ ಅವ್ರ. ಸ್ವಲ್ಪನು ಅದನ್ನೆಲ್ಲ ಮತ್ತೆ ಹುಡ್ಕ್ಯಾಡಿ ಏನು ಎಂತ ಅಂತ ಮಾಡೋದಾಗಂಗಿಲ್ಲ. ಹಂಗೇನ್ರ ಮಾತಾಡೋ ಟೈಮ್ದಾಗ ಸ್ವಲ್ಪ ಊರ್ ಕಡೆ ಅಂದ್ರೆ ಸ್ವಲ್ಪ ಏನಾದ್ರು ಮಿಸ್ಟೇಕ್ ಬಂದೇ ಬರ್ತಾವ ಮಾತುಗಳ. ಏನಾದ್ರು ಕೆಟ್ಟ ಮಾತಿತ್ತಂದ್ರ, ಇಲ್ಲಾಂದ್ರೆ ಏನಾದ್ರು ವಿಡಿಯೋದೊಳಗ ಹೇಳ್ಕೊಳ್ಳಾರ್ದಂಥದ್ದು ಇತ್ತವಪ್ಪ ಅಂತಂದ್ರ ಅದಕ್ಕಷ್ಟೇ ನಾನು ಸ್ವಲ್ಪ ಎಡಿಟ್ ಮಾಡಿರ್ತೀನಿ. ಇಲ್ಲಾಂದ್ರೆ ಅದನ್ನ ವಿಡಿಯೋನ ತಗೊಳಕ್ ಹೋಗಂಗಿಲ್ಲ ನಾನು. ಇಷ್ಟಂತೂ ಮಾಡಿರ್ತೀನಿ ನೋಡ್ರಿ ಫ್ರೆಂಡ್ಸ್. ಜಾಸ್ತಿ ಇದನ್ ಮಾಡಕ್ ಹೋಗಂಗಿಲ್ಲ. ಆ ಕಡೆ ಈ ಕಡೆ ಅಡ್ಡಾಡಿ ಇದನ್ ಮಾಡಿ ಅದ್ರಾಗ ಚಾದು ಬಾಂಡೆ ವಾಸನೆ ಹಿಂಗ್ ಆಗ್ಬಿಟ್ಟೈತಲ್ಲ, ನಂಗೆ ಚಾನೇ ಬೇಡ ನಂಗೆ ಆಗ್ಬಿಟ್ಟೈತಿ. ಅದ್ರ ಕೂಡ ತಲಿ ನುಸ್ತೈತಿ ನೋಡ್ರಿ. ಸ್ತ್ರೀ ಆಳಸ ಬಂದಂಗ ಸ್ವಲ್ಪ ನಾ ಮಾಡ್ಕೊಂಡಿದ್ವಿ. ಒಳ್ಳೆ ಮಳೆ ಒಳ್ಳೆ ಮಳೆ ಚಾದ್ ಬೊಗಣಿ ಅಂತ ಇಳಿಸ್ಲಾರ್ದಂಗೆ ಆಗ್ಬಿಟ್ಟೈತಿ. ಮಾಡಿಟ್ಟಿರ್ತೀವಿ, ಎಕ್ಸ್ಟ್ರಾ ಮಾಡೇ ಮಾಡ್ತೀನಿ ನಾನು. ಯಾಕಂದ್ರೆ ಯಾರಾದ್ರೂ ಬಂದೇ ಬರ್ತಾರೆ, ಗೊತ್ತೇ ಗೊತ್ತ. ಹಳ್ಳಿ ಒಳಗ್ ಕೇಳಿರ ಒಂದ್ ಬಿಸ್ಕೆಟ್ ಪುಡ್ಕ ಇಟ್ಕೊಂಡ್ ಬರೋದೇ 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 ಮಾತಾಡ್ಸಕ. ಓಕೆ ಫ್ರೆಂಡ್ಸ, ಮತ್ತೆ ನಾನು ನಿಮ್ಗೆ ಸಿಗ್ತೀನಂತ ಹೇಳ್ಕೊತ ಕುಂತ್ರ ಜಾಸ್ತಿ ಐತಿ. ನಾನು ನಿಮಗೆ ಒಂದು ವಿಡಿಯೋದಾಗ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಏನು ಅಂತ ಅಂತ ಹೇಳ್ತೀನಿ. ಆದ್ರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಡೈಲಿ ವಿಡಿಯೋ ನೋಡೋರು ದಯವಿಟ್ಟು ನನ್ನ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡ್ದೆ ನೋಡ್ರಿ. ನೆಕ್ಸ್ಟ್ ಒಂದು ವ್ಲಾಗ್ ದಕ್ಷಿಣ ಅಂತ ಅಲ್ಲಿವರೆಗೂ ನಾನು ನಿಮ್ಮ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಬಾಯ್.